ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ 31ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯೇ ಮೇ ಮತಮಿದಂ ನಿತ್ಯಂ ಅನುತಿಷ್ಠಂತಿ ಮಾನವಾಃ ಶ್ರದ್ಧಾವಂತೋ ನ ಸೂಯಂತೋ ಮುಚ್ಯಂತೆ ತೇಪಿ ಕರ್ಮಭಿಃ. ಯಾರು ಶ್ರದ್ಧೆಯಿಂದ ಹಾಗೂ ಅಸೂಯೆಯನ್ನು ತೊರೆದು ಸದಾ ಕರ್ಮವನ್ನು ಮಾಡುವರೋ ಅವರೂ ಕೂಡ ಕರ್ಮಗಳಿಂದ ಬಿಡುಗಡೆ ಹೊಂದುತ್ತಾರೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಯಾರು ಶ್ರೀಕೃಷ್ಣನು ಹೇಳಿದಂತಹ ಶ್ಲೋಕದ ಭಾವದಲ್ಲಿ ಶ್ರದ್ಧೆ ಇಟ್ಟು ಕರ್ಮ ಮಾಡುವರೋ ಅಂಥವರೂ ಕೂಡ ಕರ್ಮ ಪಾಶಗಳಿಂದ ಬಿಡುಗಡೆ ಹೊಂದುತ್ತಾರೆ. ಶ್ರದ್ಧೆ ಎಂಬ ಪದ ಧ್ವನಿಪೂರಿತವಾಗಿರುವಂಥದ್ದು. ಯಾರು ಆ ಮಾತು ಸತ್ಯ ಸಾಕ್ಷಾತ್ ಭಗವಂತನ ಬಾಯಿಯಿಂದಲೇ ಬಂದಿದೆ, ಅದು ನಮ್ಮನ್ನು ಉದ್ಧಾರ ಮಾಡುವುದು ಎಂದು ನಂಬುತ್ತಾರೋ ಅವರು ಖಂಡಿತವಾಗಿಯೂ ಉದ್ಧಾರವಾಗುತ್ತಾರೆ. ಈ ಒಂದು ತತ್ವ ಅಗಾಧವಾದ ಆಧ್ಯಾತ್ಮಿಕ ನಿಯಮ. ಅರ್ಪಣ ಭಾವದಿಂದ ಮಾಡಿದ ಫಲಗಳನ್ನು ದೇವರು ಸ್ವೀಕರಿಸಿ ನಮ್ಮ ಮನಸ್ಸನ್ನು ಶುದ್ಧ ಮಾಡಿ ನಮಗೆ ಜ್ಞಾನವನ್ನು ನೀಡುತ್ತಾರೆ. ಆ ಮೂಲಕ ನಮ್ಮನ್ನು ಬಂಧನದಿಂದ ಪಾರು ಮಾಡುತ್ತಾರೆ. ಎಂದಿಗೂ ಕೂಡ ಭಗವಂತನನ್ನು ನಂಬಿ ನಡೆದರೆ ಅವನು ನಮ್ಮನ್ನು ತೊರೆಯುವುದಿಲ್ಲ, ಅವನು ನಮ್ಮನ್ನು ಕೈಬಿಡುವುದಿಲ್ಲ. ಅಂತಹ ಶ್ರದ್ಧಾ ನಂಬಿಕೆಗಳು ನಮ್ಮಲ್ಲಿ ಗಾಢವಾಗಿರಬೇಕು ಅಷ್ಟೆ.
ಭಗವಂತನಲ್ಲಿ ಇಡುವಂತಹ ಶ್ರದ್ಧೆಯ ಜೊತೆಗೆ ಭಕ್ತರಲ್ಲಿ ಯಾವ ವ್ಯಕ್ತಿಯ ಮೇಲೆಯೂ ಕೂಡ, ಧರ್ಮದ ಮೇಲೆಯೂ ಕೂಡ ಅಸೂಯೆ ಇರಕೂಡದು. ಅಸೂಯೆ ಇಲ್ಲದಿರುವುದು ಎಂಬುದಕ್ಕೆ ಪರೋತ್ಕರ್ಷ ಸಹಿಷ್ಣುತೆ ಅಂಥೇಳಿ ಅಂತ ಹೇಳ್ತಾರೆ. ಇನ್ನೊಬ್ಬ ಮುಂದುವರೆದು ಹೋಗ್ತಾ ಇದ್ರೆ ಅಥವಾ ಏನೋ ಒಂದು ಯಶಸ್ಸನ್ನ ಇನ್ನೊಬ್ಬ ಪಡಿತಾ ಇದ್ರೆ ಅವನನ್ನ ನೋಡಿ ಕರುಬುವುದಲ್ಲ. ದೇವರು ಅವನಿಗೆ ಒಳ್ಳೆಯದನ್ನೇ ಮಾಡಲಿ, ಅವನು ಹೋಗಿ ಗುರಿ ಸೇರ್ಲಿ ಅಂಥೇಳಿ ಹರಸ್ಬೇಕು. ನನಗೆ ಇಲ್ಲದುದು ಇನ್ನೊಬ್ಬನಿಗೆ ಬಂದಾಗ ಅಸೂಯೆ ಪಡ್ಕೂಡ್ದು. ಅವನಿಗಾದ್ರೂ ಬಂತಲ್ಲ ಎಂದು ಅವನ ಆನಂದದಲ್ಲಿ ಭಾಗಿಯಾಗುವಂಥ ಉದಾರ ಬುದ್ಧಿ ಇರಬೇಕು. ಭಗವಂತನೆಡೆಗೆ ಒಬ್ಬ ಹೋಗ್ತಾ ಇದ್ದಾನೆ ಎಂಬುದಕ್ಕೆ ಒಂದು ಲಕ್ಷಣವೇ ಅವನಲ್ಲಿ ಸಣ್ಣತನ ಇಲ್ಲದೆ ಇರುವಂಥದ್ದು. ಅವನು ಯಾರನ್ನ ಕಂಡ್ರೂ ಹೊಟ್ಟೆ ಕಿಚ್ಚು ಪಡೋದಿಲ್ಲ. ಇದೊಂದು ಹೃದಯದ ಹಿರಿಮೆಯ ಹೆಗ್ಗುರುತು ಅಂತಲೇ ನಾವು ಭಾವಿಸಬಹುದು. ಯಾರು ಹೀಗೆ ಅರ್ಪಿತ ಭಾವದಿಂದ ಕರ್ಮ ಮಾಡ್ತಾರೋ ಅಂಥವರು ಬಂಧನದಿಂದ ಪಾರಾಗ್ತಾರೆ ಅಂಥೇಳಿ ಕೃಷ್ಣ ಹೇಳ್ತಾ ಇದ್ದಾನೆ. ಹೀಗೆ ಅರ್ಪಿತ ಭಾವದಿಂದ ಕೆಲಸ ಮಾಡುವವನಿಗೆ ಶ್ರದ್ಧೆ ಒಂದಿದೆ ಅಷ್ಟೇ. ಅವನಿಗೆ ಶಾಸ್ತ್ರ ಗೊತ್ತಿಲ್ಲದೆ ಇರಬಹುದು, ಜ್ಞಾನ ಗೊತ್ತಿಲ್ಲದೆ ಇರಬಹುದು, ಅವನು ಯಾವ ವರ್ಣಕ್ಕಾದರೂ ಸೇರ್ಕೊಂಡ್ಲಿ, ಯಾವ ಒಂದು ಆಶ್ರಮಕ್ಕದಲ್ಲಾದರೂ ಇರಬಹುದು, ಅಥವಾ ಅವನು ಯಾವುದೇ ಪಾಂಡಿತ್ಯವನ್ನ ಗಳಿಸದೇ ಇರಬಹುದು, ಅವನು ಯಾವುದೇ ವಿದ್ಯೆಯನ್ನ ಕೂಡ ಪಡಿದೇ ಇರಬಹುದು, ಅವನಿಗೆ ಏನೂ ಗೊತ್ತಿಲ್ಲ ಅಂತನೂ ಇರಬಹುದು. ಆತ ಮಾಡಬೇಕಾಗಿರೋದು ಇಷ್ಟೇ, ಎಲ್ಲ ಕೆಲಸಗಳನ್ನ ಭಗವದರ್ಪಿತ ಎಂಬ ಭಾವದಿಂದ ಕಾರ್ಯ ಮಾಡಿ ಶ್ರದ್ಧೆಯನ್ನ ಸದಾಕಾಲ ಇಟ್ಟುಕೊಂಡು ಕಾರ್ಯ ಮಾಡುವಂಥದ್ದಿದೆಯಲ್ಲ, ಅದೇ ಮುಖ್ಯವಾಗಿ ಬೇಕಾಗಿರೋದು ನಾವು ನಮ್ಮ ಜೀವನದಲ್ಲಿ ಉದ್ಧಾರ ಆಗೋಲಿಕ್ಕೆ. ಇನ್ನು ಏನೇನು ಅವಶ್ಯಕವೋ, ಏನೇನು ಬೇಕಾಗಿದೆ ಅಂತೇಳಿ ಅನ್ನಿಸ್ತಿದೆಯೋ ಶ್ರದ್ಧೆ ಮತ್ತು ಅರ್ಪಿತ ಭಾವವನ್ನು ನಾವು ಒಳಗೊಳ್ಳಿಸ್ಕೊಳ್ಬೇಕು, ನಾವು ರೂಢಿಗೆ ತಂದುಕೊಳ್ಬೇಕು. ಅದಾದ ಮೇಲೆ ಏನು ಅವಶ್ಯಕತೆ ಇದೆಯೋ ಅದನ್ನು ದೇವರೇ ಒದಗಿಸ್ಕೊಟ್ಬಿಡ್ತಾನೆ. ಈ ವೈದ್ಯ ರೋಗಿಯೊಬ್ಬನಿಗೆ ಯಾವುದೋ ಕಾಯಿಲೆಗೆ ಒಂದು ಔಷಧಿ ಕೊಡ್ತಾನಲ್ಲ, ರೋಗಿಯಾದರೂ ತಿಳಿದವನು ತಿಳಿಯದವನು ಕೂಡ ಆಗಿರ್ತಾನೆ. ಆದರೆ ಅವನಿಗೆ ಈ ಕಾಯಿಲೆ ಹೇಗೆ ಬಂತೋ ಗೊತ್ತಿರಲ್ಲ. ಆದರೆ ವೈದ್ಯ ಕೊಡುವ ಔಷಧಿ ತನ್ನ ದೇಹದ ಮೇಲೆ ಯಾವ ಪರಿಣಾಮವನ್ನ ಹೇಗೆ ಉಂಟು ಮಾಡುತ್ತೋ ಅದಾವುದು ಗೊತ್ತಿಲ್ಲ. ವೈದ್ಯನ ಔಷಧಿಯನ್ನ ಶ್ರದ್ಧೆಯಿಂದ ತೆಗೆದುಕೊಂಡ್ರೆ ಅವನು ರೋಗದಿಂದ ಪಾರಾಗ್ತಾನೆ. ಆ ಔಷಧಿ ರೋಗಿಯನ್ನ ನಿನಗೆ ಆರೋಗ್ಯ ಶಾಸ್ತ್ರ ಗೊತ್ತಿದೆಯಾ, ನಿಂಗೆ ಅನಾಟಮಿ ಗೊತ್ತಿದೆಯಾ, ನಿಂಗೆ MBBS ಮಾಡಿದ್ಯಾ ಅಂತ ಹೇಳಿ ಆ ರೋಗಿ ಕೇಳ್ಬಿಟ್ಟು ಔಷಧಿ ಕೊಡ್ತೀವಾ? ಇಲ್ಲ. ಕಾಯಿಲೆ ಯಾವುದಿದೆಯೋ ಅದಕ್ಕೆ ವೈದ್ಯರು ಔಷಧಿ ಕೊಡ್ತಾರೆ. ನಾವು ಕೂಡ ಅಷ್ಟೆ. ಭಗವಂತ ಭವವೈದ್ಯ, ನಾವು ಈ ಜೀವನದಲ್ಲಿ ರೋಗಿಗಳು.
ಅವನು ನಮಗೇನೇನು ಔಷಧಿ ಬೇಕೋ ಅದನ್ನೆಲ್ಲ ಕೊಡ್ತಾನೆ. ಆದರೆ ಕೊಡುವಂಥ ಔಷಧಿಯನ್ನ ಸ್ವೀಕರಿಸುವಂಥ ಮನೋಭಾವದಲ್ಲಿ ನಾವಿರಬೇಕು. ಅದನ್ನು ಸ್ವೀಕರಿಸ್ಲಿಕ್ಕೆ ನಮ್ಮಲ್ಲಿ ಶ್ರದ್ಧೆ ಇರಬೇಕು, ಒಂದು ಸಮರ್ಪಣಾ ಭಾವ ಇರಬೇಕು. ಅದಷ್ಟೇ ಭಗವಂತ ಕೇಳೋದು. ಅದೊಂದು ಅದ್ಭುತವಾದ ಪರಿಣಾಮವನ್ನೇ ನಮ್ಮ ಜೊತೆಗೆ ತಂದ್ಕೊಳ್ಳುತ್ತೆ. ಸ್ವಾಮಿ ಸೋಮನಾಥಾನಂದರವರು ಗೀತಭಾವಧಾರೆಯಲ್ಲಿ ಒಂದು ಉದಾಹರಣೆಯನ್ನ ಕೊಡ್ತಾರೆ. ಇದನ್ನೆಲ್ಲ ವಿವರಿಸೋದಕ್ಕೆ ಶ್ರೀರಾಮಕೃಷ್ಣ ಪರಮಹಂಸರು ಒಂದು ಸಣ್ಣ ಕಥೆಯನ್ನ ಹೇಳ್ತಾ ಇದ್ರಂತೆ. ಅದೇನು ಅಂತಂದ್ರೆ, ಒಬ್ಬ ಬ್ರಾಹ್ಮಣ ಪಂಡಿತನ ಮನೆಗೆ ಹಾಲು ಮಾರುವ ಹೆಂಗಸೊಬ್ಳು ಪ್ರತಿದಿನ ಬೆಳಿಗ್ಗೆ ಹಾಲನ್ನ ತಂದ್ಕೊಡ್ತಾ ಇದ್ಲಂತೆ. ಇವಳು ಬರಬೇಕಾಗಿರುವಂಥ ದಾರಿಯಲ್ಲಿ ಒಂದು ನದಿ ಇತ್ತು. ಒಂದಿನ ಬರೋವಾಗ ಹಿಂದಿನ ರಾತ್ರಿ ಜಾಸ್ತಿ ಮಳೆ ಬಂದಿದ್ರಿಂದ ಆ ನದಿಯನ್ನ ದಾಟ್ಲು ಆಗದೆ ದೋಣಿಗಾಗಿ ಕಾಯ್ಬೇಕಾಯ್ತು. ಬ್ರಾಹ್ಮಣ ಮನೆಗೆ ಅಂದು ಹಾಲನ್ನ ತರೋದಕ್ಕೆ ತುಂಬಾ ಹೊತ್ತಾಯ್ತು. ಆತ ಏತಕ್ಕೆ ಇಂದು ಹೊತ್ತಾಗಿ ಬಂದೆ ಎಂದು ಕೇಳ್ದ. ಆಕೆ ದೋಣಿಗಾಗಿ ಕಾಯ್ಬೇಕಾಗಿ ಬಂದದ್ರಿಂದ ಹೊತ್ತಾಯ್ತು ಸ್ವಾಮಿ ಅಂತಂದ್ಲು. ಈ ಬ್ರಾಹ್ಮಣ ಶಾಸ್ತ್ರ ಬಲ್ಲವನು ತಾನೇ, ಶಾಸ್ತ್ರಗಳೆಲ್ಲ ಪಾಂಡಿತ್ಯವೆಲ್ಲ ಗೊತ್ತಿದೆ ಅಲ್ವಾ ಇವನಿಗೆ. ಆತ ಒಂದ್ ಮಾತು ಹೇಳ್ತಾನೆ, ಜನ ದೇವರ ಹೆಸರನ್ನ ಹೇಳ್ಕೊಂಡು ಭವಸಾಗರವನ್ನೇ ದಾಟ್ತಾರೆ, ನೀನು ಈ ಮಾರುದ್ದ ನದಿಯನ್ನ ದಾಟ್ಲಾರಿಯಾ ಅಂಥೇಳಿ ಹೇಳ್ಬಿಟ್ಟ. ಆ ಹಾಲು ಮಾರುವ ಹೆಂಗಸು ಈತ ಹೇಳಿದಂತಹ ಮಾತಿನಲ್ಲಿ ಏನೋ ನಿಜಾಂಶ ಇದೆಯಲ್ವಾ ಅಂಥೇಳಿ ಸಂಪೂರ್ಣವಾಗಿ ನಂಬಿ ಬಿಡ್ತಾಳೆ. ಅಂತೆ ಮಾರನೆಯ ದಿನ ಕೂಡ ಆಕೆ ಆ ನದಿ ಹತ್ರ ಬಂದಾಗ ಅದು ತುಂಬಿ ಹರಿತಾ ಇರುತ್ತೆ. ಅದಾಗ್ಲೇ ಹೊತ್ತು ಕೂಡ ಆಗಿರುತ್ತೆ. ಏನ್ ಮಾಡೋದು, ಇನ್ನು ದೋಣಿ ಬಂದಿಲ್ವಲ್ಲ ಅಂಥೇಳಿ ಯೋಚನೆ ಮಾಡ್ತಿದ್ದಾಗ ನಿನ್ನೆಯ ದಿನ ಪಂಡಿತ ಹೇಳ್ದಂಥ ಮಾತು ನೆನಪಾಗಿ, ನಿನ್ನೆಯೂ ಮಳೆ ಬಂದಿತ್ತಲ್ಲ, ಆದರೂ ನೋಡೋಣ ಇವತ್ತು ಪಂಡಿತನ ಮಾತನ್ನ ನಂಬಿಕೊಂಡು ನಾನು ನದಿಯನ್ನ ದಾಟಿ ಬಿಡೋಣ ಅಂತ ಹೇಳಿ ದೋಣಿಯ ಸಹಾಯವಿಲ್ಲದೆ ಆಕೆ ಒಬ್ಬಳೇ ನಡೆದು ಬರ್ತಾಳೆ. ಪಂಡಿತ ಕೇಳ್ತಾನೆ, ನಿನ್ನೆನೂ ಮಳೆ ಬಂದಿತ್ತಲ್ಲ, ಇವತ್ತು ಹೇಗೆ ಬೇಗ ಬಂದೆ ಅಂತ. ಆಗ ಆಕೆ ಹೇಳ್ತಾಳೆ, ನಿನ್ನೆ ನೀವೇ ಹೇಳ್ದಂತೆ ಭಗವಂತನ ಹೆಸರನ್ನ ಹೇಳ್ಕೊಂಡು ನದಿ ದಾಟ್ಬಿಟ್ಟೆ, ಹಾಗಾಗಿ ಏನೂ ತೊಂದರೆ ಆಗ್ಲಿಲ್ಲ ಅಂತೇಳಿ ಹೇಳ್ತಾಳೆ. ಪಂಡಿತರಿಗೆ ಇದನ್ನ ನಂಬೋದಕ್ಕೆ ಆಗೋದಿಲ್ಲ. ತಾನು ಹೇಳಿದ್ರಲ್ಲಿ ಪಂಡಿತನಿಗೆ ತನಗೇ ನಂಬಿಕೆ ಇಲ್ಲ. ಆದ್ರೆ ಆ ಹಾಲ್ ಮಾರೋ ಹೆಂಗಸು ಅದನ್ನ ಅನುಷ್ಠಾನಕ್ಕೆ ತರಿಸ್ಕೊಂಡು ಆ ಕಾರ್ಯವನ್ನ ಮಾಡಿಬಿಡ್ತಾಳೆ. ಇಷ್ಟೇ ಅಲ್ವಾ ಮಾತು. ನಾವು ಹೇಳುವಂತಹ ಮಾತುಗಳಲ್ಲೇ ನಮಗೆ ಹಲವಾರು ಬಾರಿ ನಂಬಿಕೆ ಇರಲ್ಲ. ಆದರೆ ಬೇರೆಯವರು ಹೇಳಿದಂತಹ ಮಾತನ್ನ ನಂಬಿ ನಾವು ನಡೆದಾಗ ನಮಗೆ ನಿಜಕ್ಕೂ ಅದರಲ್ಲಿ ಒಂದು ಸಾಂತ್ವನ, ಸಾರ್ಥಕ ಸಿಗ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಮಗೆಲ್ಲ ಶಾಸ್ತ್ರಗಳು, ವೇದ ವಿದ್ಯೆಗಳು, ಪಂಡಿತೋತ್ತಮವಾದಂಥ ಬುದ್ಧಿ ಇವೆಲ್ಲ ಇರಬೇಕು ಅಂತೇನಿಲ್ಲ.
ಭಗವದ್ಗೀತೆಯಲ್ಲಿ ಭಗವಂತ ಹೇಳಿರುವಂಥ ನುಡಿಗಳನ್ನು ನಾವು ಚಾಚೂ ತಪ್ಪದೆ ಅನುಷ್ಠಾನಕ್ಕೆ ತಂದುಕೊಂಡು ಬದುಕಿನಲ್ಲಿ ಅಂಥದ್ದೇ ರೀತಿಯಲ್ಲಿ ನಾವು ನಡೆದಾಗ, ಅಂಥದ್ದೇ ರೀತಿಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ, ಅಂಥದ್ದೇ ನೀತಿಯಲ್ಲಿ ನಾವು ಉಸಿರಾಡಿದಾಗ ಮಾತ್ರ ಈ ಶ್ರದ್ಧೆ, ಸಂಯಮ, ಜಾಗೃತಿ, ಅರಿವು ಎಲ್ಲವೂ ಕೂಡ ನಮ್ಮದಾಗತ್ತೆ. ಕಣ್ಮುಚ್ಚಿ ಭಗವದ್ಗೀತೆಯ ಎಲ್ಲ ಅಂಶಗಳನ್ನು ನಾವು ನಂಬಿ ಬದುಕಿದ್ರೆ ಸಾಕು, ಭಗವಂತನು ಕೂಡ ಈ ಭವಸಾಗರವನ್ನು ದಾಟಿಸ್ಬಿಡ್ತಾನೆ. ಈ ಒಂದು ಮಾತಿಗೆ ಮುದ್ದುರಾಮ ಏನು ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ನಮ್ಮ ಚಿಂತನೆಯಂತೆ ನಮ್ಮ ಸಾಹಸಘಾತೆ, ನಮ್ಮ ಚಿಂತನೆಯಂತೆ ನಮ್ಮ ಸಾಹಸಗಾಥೆ, ಭಯ ಇಣುಕಿ ದುಮ್ಮಾನ ವಿಷಮ ನಡೆಯಿಂದ, ಭಯದಿಂದ ಸಿನಿಕತನ ನಿಷ್ಠುರತೆ ಅನುಮಾನ, ಅಭಯ ಪಥವನ ನರಿಸು ಮುದ್ದುರಾಮ, ಅಭಯ ಪಥವನುಸರಿಸು ಮುದ್ದುರಾಮ. ನಾವು ಹೇಗೆ ಚಿಂತನೆ ಮಾಡ್ತೀವೋ ಹಾಗೆ ನಮ್ಮ ಸಾಹಸ ಗಾಥೆಗಳು ಕೂಡ ಈ ಜೀವನದಲ್ಲಿ ನಿರ್ಮಾಣವಾಗುತ್ತೆ. ಹೇಗೆ ಹಾಲು ಮಾರುವಂತಹ ಹೆಂಗಸು ಪಂಡಿತರ ಮಾತನ್ನ ಕೇಳಿ ಭಗವಂತನನ್ನ ನೆನೆದು ಆ ತುಂಬಿದ ನದಿಯನ್ನ ಭಗವಂತನ ಸ್ಮರಣೆಯೊಂದಿಗೆ ದಾಟ್ತಾಳೋ ಅಂಥ ಒಂದು ಸಾಹಸ ಗಾಥೆಗಳು ನಮ್ಮ ಜೀವನದಲ್ಲಿಯೂ ಕೂಡ ನಡೆಯುತ್ತೆ. ಅದಕ್ಕೆ ಬೇಕಾಗಿರುವಂಥ ಮೂಲ ಅಂಶ ನಂಬಿಕೆ. ಹಾಗಾಗಿ ಆ ನಂಬಿಕೆ ಎಂಬ ಅಭಯ ಪಥವನ್ನು ನಾವೆಲ್ಲ ಅನುಸರಿಸಬೇಕು ಅನ್ನುವಂಥದ್ದೇ ಮುದ್ದುರಾಮನ ಮಾತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.